Hello hi friends, welcome to my YouTube channel Pushpa vlogs Kannada. ಇವತ್ತೊಂದು juice recipe ಯನ್ನು ತೊಗೊಂಬಂದಿದ್ದೀನಿ. ಅದೇನಪ್ಪ ಅಂತ ಹೇಳಿದ್ರೆ, ದೇಹಕ್ಕೆ ತುಂಬ ಉಷ್ಣತೆ ಜಾಸ್ತಿ ಆದಾಗ ಮಾಡುವಂಥ juice ಅಂತ ಹೇಳ್ಬೋದು. ಇದು ಯಾವುದೇ ರೀತಿ 1 ರೂಪಾಯಿ ಕೂಡ ನಮಗೆ ಖರ್ಚಿರುವುದಿಲ್ಲ, ಯಾವುದೇ ಹಣ್ಣು ಕೂಡ ಅಲ್ಲ ಇದು. ಈ juice ನ್ನು ದಿನಕ್ಕೆ ಒಂದು ಟೈಮು ನಾವು ಕುಡ್ತಾ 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 ಹೋದಂತೆ ದೇಹದ ಉಷ್ಣತೆ ಕಡಿಮೆ ಆಗ್ತದೆ ಅಂತ ಹೇಳ್ಬೋದು. ಬೆಳಗ್ಗೆ ಟೈಮ್ ಕುಡಿಬೋದು, ಅಥವಾ ಮಧ್ಯಾಹ್ನ ಟೈಮಲ್ಲಿ ಸಹ ನಾವು ಕುಡಿಬೋದು, ಅಥವಾ ನೈಟ್ ಟೈಮಲ್ಲಿ ಕೂಡ ನಾವು ಮಲಗೋ ಟೈಮಲ್ಲಿ ಕೂಡ ನಾವು ಕುಡಿಬೋದು ಅಂತಲೇ ಹೇಳ್ಬೋದು. ಇದಕ್ಕೆ ಟೈಮಿಂಗ್ಸ್ ಇಲ್ಲ, ನಮಗೆ ಯಾವಾಗ ಫ್ರೀ ಆಗ್ತದೆ ಆ ಟೈಮಲ್ಲಿ ನಾವು ಇದನ್ನು ಮಾಡಿಕೊಂಡು ಕುಡಿಬೋದು. ಇದು ಹೇಗೆ ಏನು ಅಂತ ಅನ್ನೋದನ್ನು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಸ್ವಲ್ಪ ಕೂಡ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ, ಇದು ಹೇಗೆ ಮಾಡೋದು ಅನ್ನೋದನ್ನು ನಿಮಗೆ ಅರ್ಥ ಆಗ್ತದೆ ಅಂತ ಹೇಳ್ಬೋದು. ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನ್ ಆನ್ ಮಾಡಿ ಆಲ್ ಅಂತ ಕ್ಲಿಕ್ ಮಾಡ್ಕೊಳ್ಳಿ, ಹೊಸ ವಿಡಿಯೋಗಳ ನೋಟಿಫಿಕೇಷನ್ ಬರ್ತದೆ. ಫಸ್ಟ್ ಬಂದ್ಬಿಟ್ಟು ನೋಡಿ, ಇವಾಗ ನಾನು ಹೆಸರು ಕಾಳನ್ನು ತೊಗೊಂಡಿದ್ದೀನಿ. ಹೆಸರು ಕಾಳನ್ನು ಸ್ವಲ್ಪ ಬಾಣಲೆಯಲ್ಲಿ ಹಾಕಿ ನಾನು ಸ್ವಲ್ಪ ಬಿಸಿ ಮಾಡ್ಕೊತೀನಿ. ಇದು ತುಂಬ ಬಿಸಿ ಏನು ಬೇಡ, ಸ್ವಲ್ಪ ಮಟ್ಟಿಗೆ ಬಿಸಿ ಆದರೆ ಸಾಕಾಗ್ತದೆ ಇದು. ನೋಡಿ, ನಾನು ಸ್ವಲ್ಪ ಇದನ್ನು ಬಿಸಿ ಮಾಡ್ಕೊತಾ ಇದ್ದೀನಿ. ಏನು ಕೂಡ ಹಾಕೋಂಗಿಲ್ಲ ಇದಕ್ಕೆ, ಖಾಲಿ ಹೆಸರು ಕಾಳನ್ನು ಮಾತ್ರ ನಾವು ಇದಕ್ಕೆ ಹಾಕಿ ಬಿಸಿ ಮಾಡ್ಕೊತೇನೆ. ಇದನ್ನು ಕ್ಲೀನಾಗಿ ಎಲ್ಲ ಕ್ಲೀನಾಗಿ ನೋಡಿಬಿಟ್ಟು ನಾನಿವಾಗ ಹುರ್ಕೊತಾ ಇದ್ದೀನಿ, ಸ್ವಲ್ಪ ಬಿಸಿ ಮಾಡ್ತಾಯಿದ್ದೀನಿ. ಇಷ್ಟು ಬಿಸಿ ಆದರೆ ಸಾಕಾಗ್ತದೆ ಇದು. ನೋಡಿ, ಇವಾಗ ಇಷ್ಟು ಬಿಸಿಯಾಗಿದೆ, ಇಷ್ಟು ಸಾಕು. ಇವಾಗ ಈ ಟೈಮಲ್ಲಿ ನಾನು ಗ್ಯಾಸ್ ಆಫ್ ಮಾಡ್ಕೊತೇನೆ. ಇದು ಸ್ವಲ್ಪ ತಣ್ಣಗಾಗಲಿಕ್ಕೆ ಬಿಡ್ತೇನೆ. ಸೈಡಲ್ಲಿ ಬಂದುಬಿಟ್ಟು ನಾನಿಲ್ಲಿ ಸ್ವಲ್ಪ ಬೆಲ್ಲವನ್ನು ತೊಗೊಂಡಿದ್ದೀನಿ. ಯಾವ ಕಪ್ಪಲ್ಲಿ ನಾನು ಹೆಸರು ಕಾಳನ್ನು ತೊಗೊಂಡಿದ್ದೆ ಅದೇ ಕಪ್ಪಲ್ಲಿ ನಾನು ಬೆಲ್ಲವನ್ನು ತೊಗೊಂಡಿದ್ದೀನಿ. ಅದನ್ನು ಸ್ವಲ್ಪ ನೀರಲ್ಲಿ ನಾನು ನೆನೆಸಿಡ್ತಾ ಇದ್ದೀನಿ. ಅಂದರೆ ಬೆಲ್ಲ ಎಲ್ಲ ಸ್ವಲ್ಪ ನೀರಲ್ಲಿ ಎಲ್ಲ ಕರಗಬೇಕಲ್ಲ, ಹಾಗಾಗಿ ನಾನು ಬೆಲ್ಲವನ್ನು ಸಣ್ಣದಾಗಿ ಜಜ್ಜಿಬಿಟ್ಟು ಮತ್ತೆ ನೀರಲ್ಲಿ ಹಾಕಿ ನಾನು ಈ ಟೈಪಲ್ಲಿ ಕರಗಿಸ್ಕೊತಾ ಇದ್ದೀನಿ. ಇದು ಚೆನ್ನಾಗಿ ಕರಗಬೇಕು. ಸೈಡಲ್ಲಿ ಅದು ಹೆಸರು ಕಾಳು ಕೂಡ ನಮಗೆ ಬಿಸಿ ಹೋಗಲಿಕ್ಕೆ ತಣ್ಣಗಾಗಲಿಕ್ಕೆ ಬಿಟ್ಟಿದ್ನಲ್ಲ, ಅದು ಈಗ ತಣ್ಣಗಾಗಿದೆ. ಅದನ್ನು ಇವಾಗ ನಾನು ಮಿಕ್ಸಿಗೆ ಹಾಕ್ಕೊತಾ ಇದ್ದೀನಿ. ಇದಕ್ಕೂ ಕೂಡ ನಾನು ಏನು ಕೂಡ ಹಾಕುವುದಿಲ್ಲ, ಖಾಲಿ ಹೆಸರು ಕಾಳನ್ನು ಮಾತ್ರ ನಾನು ಇದಕ್ಕೆ ಮಿಕ್ಸಿ ಹಾಕ್ಕೊತಾ ಇದ್ದೀನಿ. ಇದು ಆದಷ್ಟು ಎಷ್ಟು ಸಣ್ಣ ಆಗ್ತದೆ ಅಷ್ಟು ಸಣ್ಣದಲ್ಲಿ ನಾವು ಇದನ್ನು ಮಿಕ್ಸಿಯನ್ನು ಹಾಕ್ಕೋಬೇಕಾಗುತ್ತೆ. ಇವಾಗ ನೋಡಿ, ನಾನು ಇವಾಗ ಒಂದು ಜೇಡಿಯನ್ನು ತಗೊಂಡು ಅದಕ್ಕೆ ಹಾಕ್ತಾ ಇದ್ದೀನಿ. ಹಾಕಿ ಸ್ವಲ್ಪ ಜೇಡಿ ಕೂಡ ಹಿಡಿತಾ ಇದ್ದೀನಿ. ಯಾಕಪ್ಪ ಅಂತೇಳಿದ್ರೆ ಸ್ವಲ್ಪ ಸಣ್ಣಗಾಗಿ ಆಗೋದಿಲ್ಲಲ್ಲ, ಏನಾದರೂ ಸ್ವಲ್ಪ ಮೇಲೆ ಬರ್ತದಲ್ಲ ಕಾಳಿಂದು, ಹಾಗಾಗಿ ನಾನು ಸಿಪ್ಪೆದೆಲ್ಲ ಬರ್ತದೆ ಅಂತೇಳಿ ಸ್ವಲ್ಪ ಜೇಡಿ ಹಿಡಿತಾ ಇದ್ದೀನಿ. ನೋಡಿ, ಇಷ್ಟೊಂದು ಸೈಡ್ ಬಂದಿದೆ, ಅದನ್ನು ಸೈಡಲ್ಲಿ ಎತ್ತಿಟ್ಕೊತೀನಿ. ಈಗ ಪೌಡರ್ ಇದೆಯಲ್ಲ ನೋಡಿ, ಇದನ್ನು ನಾನು ಇವಾಗ ಸ್ವಲ್ಪ ಡಬ್ಬದಲ್ಲಿ ಸ್ಟಾಕ್ ಮಾಡಿ ಇಟ್ಕೊತೇನೆ. ಅಂದರೆ ನಮಗೆ ಬೇಕಾದ ಟೈಮಲ್ಲಿ ನಾನು ಇದನ್ನು ಹೀಗೆ ಮಾಡಿಕೊಂಡು ಕುಡಿತೇವೆ. ಬಟ್ ಇವಾಗ ನಾನಿವಾಗ 3 ಕಪ್ಪು juice ನ್ನು ನಾನಿವಾಗ ಮಾಡ್ತಾಯಿದ್ದೀನಿ. ನೀವು 1 ಕಪ್ಪು juice ಮಾಡ್ಕೊಳೋದಾದರೆ ಇದರಿಂದ 1 ಸ್ಪೂನು ಹಿಟ್ಟನ್ನು ನಾವು ಅದಕ್ಕೆ ಹಾಕಬೇಕಾಗತ್ತೆ. ಬಟ್ ನಾನಿವಾಗ 3 ಕಪ್ಪನ್ನು ಹಾಕ್ತಾಯಿದ್ದೀನಲ್ಲ, ಈಗ ಸೈಡಲ್ಲಿ ಬೆಲ್ಲ ಕರಗಲಿಕ್ಕೆ ಇಟ್ಟಿದ್ನಲ್ಲ, ಅದಕ್ಕೆ ಈ ಹಿಟ್ಟನ್ನು ಹಾಕಿ ನಾನು ಇದೇ ಟೈಪಲ್ಲಿ ಮಿಕ್ಸ್ ಮಾಡ್ತೇನೆ ನೋಡಿ. ಇದೇ ಟೈಪಲ್ಲಿ ನಾವು ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಮಿಕ್ಸ್ ಮಾಡ್ಕೊಂಬಿಟ್ಟು ನಾನಿವಾಗ ಒಂದು ಸೈಡು ಏಲಕ್ಕಿಯನ್ನು ಸಹ ನಾನು ತಗೊಂಡಿದ್ದೇನೆ. ಏಲಕ್ಕಿ ಹಾಕೋದ್ರಿಂದ ತುಂಬ ಚೆನ್ನಾಗಿ ಬರ್ತದೆ ಇದು juice. ಹಾಗೆ ನಮಗೆ ಬಾಯಲ್ಲಿ ಕೂಡ ತುಂಬ ಟೇಸ್ಟಾಗಿ ಬರ್ತದೆ. ಹಾಗಾಗಿ ನಾನು ಇದಕ್ಕೆ ಒಂದು ಏಲಕ್ಕಿಯನ್ನು ಸಹ ನಾನು ಸಣ್ಣದಾಗಿ ಪೌಡರ್ ಮಾಡಿ ಇಟ್ಕೊತೇನೆ ಸೈಡಲ್ಲಿ. ಅದನ್ನು ಇವಾಗಲೇ ಹಾಕುವುದಿಲ್ಲ, ಅದನ್ನು ನೋಡಿ ನಾನು ಲಾಸ್ಟ್ ಮೂಮೆಂಟಲ್ಲಿ ಹಾಕ್ತೇನೆ. ಈ ಜ್ಯೂಸಿನಿಂದ ಆಗುವಂಥ ಲಾಭಗಳೇನಪ್ಪ ಅಂತೇಳಿದ್ರೆ, ಫಸ್ಟ್ ಬಂದ್ಬಿಟ್ಟು ದೇಹದ ಉಷ್ಣತೆಯನ್ನು ಕಡಿಮೆ ಮಾಡ್ತದೆ ಅಂತಲೇ ಹೇಳ್ಬೋದು. ಇನ್ನೊಂದು ಬಂದ್ಬಿಟ್ಟು ಏನಪ್ಪ ಅಂತೇಳಿದ್ರೆ, ಬಾಯಾರಿಕೆಯನ್ನು ಸಹ ಇದು ಕಡಿಮೆ ಮಾಡುವಂಥದ್ದು. ಈ ಬೇಸಿಗೆ ಕಾಲದಲ್ಲಿ ತುಂಬ ಬಾಯಾರಿಕೆ ಆಗ್ತದಲ್ಲ, ಅಂತಹ ಸಮಯದಲ್ಲಿ ಈ ಜ್ಯೂಸನ್ನು ನಾವು ಕುಡಿತಾ ಹೋದಂತೆ ಬಾಯಾರಿಕೆಯನ್ನು ಸಹ ನಾವು ಕಡಿಮೆ ಮಾಡ್ಕೋಬೋದು. ಮತ್ತು ಇನ್ನೊಂದು ಏನಪ್ಪ ಅಂದರೆ, ಈ ಬೇಸಿಗೆ ಕಾಲದಲ್ಲಿ ಟ್ಯಾಬ್ಲೆಟನ್ನು ತಗೊತ ಹೋದರೆ ದೇಹದ ಉಷ್ಣತೆಯು ಕೂಡ ಜಾಸ್ತಿ ಇರ್ತದಲ್ಲ, ಅಂಥ ಟೈಮಲ್ಲಿ ಕೂಡ ನಾವು ಈ ಜ್ಯೂಸನ್ನು ಕುಡಿಯೋದ್ರಿಂದ ದೇಹದ ಉಷ್ಣತೆಯನ್ನು ಕಡಿಮೆ ಮಾಡ್ಕೋಬೋದು ಅಂತಲೇ ಹೇಳ್ಬೋದು. ಮತ್ತು ಈ ಬಿಸಿಲಿನ ತಾಪಕ್ಕೆ ದೇಹದ ಉಷ್ಣತೆ ತುಂಬ ಜಾಸ್ತಿ ಇರ್ತದೆ. ಆಲ್ಮೋಸ್ಟ್ ಎಲ್ಲರಿಗೂ ಸಹ ಬೇಸಿಗೆ ಕಾಲದಲ್ಲಿ ದೇಹದ ಉಷ್ಣತೆ ಜಾಸ್ತಿ ಇರ್ತದಲ್ಲ, ಹಾಗಾಗಿ ಈ ಜ್ಯೂಸನ್ನು ನಾವು ಡೈಲಿ ಸೇವಿಸ್ತಾ ಬಂದಂತೆ ನಮ್ಮ ದೇಹದ ಉಷ್ಣತೆಯನ್ನು ಕೂಡ ನಾವು ಕಡಿಮೆ ಮಾಡ್ಕೋಬೋದು ಅಂತಲೇ ಹೇಳ್ಬೋದು. ಇದೇ ರೀತಿ juice ರೆಸಿಪಿಗಳ ವಿಡಿಯೋಗಳ ಲಿಂಕ್ಗಳನ್ನು ಸಹ ನಾನು ಡಿಸ್ಕ್ರಿಪ್ಷನ್ನಲ್ಲಿ ಕೊಟ್ಟಿರ್ತೇನೆ, ಅದನ್ನು ಕೂಡ ನೋಡಿ. ಸೈಡಲ್ಲಿ ಏಲಕ್ಕಿ ಪೌಡರ್ ಮಾಡಿ ಇಟ್ಕೊಂಡಿದ್ನಲ್ಲ, ಅದನ್ನು ಮೇಲೆ ನಾನು ಹಾಕ್ಕೊತಾ ಇದ್ದೇನೆ. ಇದು ಮೊದಲೇ ಹಾಕಿದರೆ ಅದು ತಳದಲ್ಲಿ ಕೂಡ್ತದಲ್ಲ, ಹಾಗಾಗಿ ನಾನು ಮೇಲೇ ಸ್ವಲ್ಪ ಸ್ವಲ್ಪ ಎಲ್ಲ ಗ್ಲಾಸಿಗೂ ಸಹ ನಾನು ಹಾಕ್ಕೊತೀನಿ. ವಿಡಿಯೋ ಇಷ್ಟ ಆಗಿದ್ದರೆ ವಿಡಿಯೋಗೊಂದು ಲೈಕ್ ಕೊಡಿ, ಸೇವ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಕಮೆಂಟ್ ಮಾಡಿ ಹೇಗಾಗಿದೆ ಅಂತೇಳಿ. Okay, bye, thank you. ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ.